ನೋಡ ನಾಯಿ ಐತ್ ನೋಡಿ ಅಲ್ಲಿ. ನಾಯಿ ಬಿಟ್ಟಿಲ್ಲ ಅವಾಗ ಹಿಂಗೆ
ಖುಷಿ, ಇಲ್ಲಿ ನಿಂತ್ಕೊಳ್ಳಿ ಒಂದು ಆನೆ ಹತ್ರ. ಆನೆ ಆನೆ ಮುಟ್ಬೇಕಂತಿದ್ದಲ್ಲ, ಹೋಗಿ ಮುಟ್ಟು.
ಜೇನು ಕುರುಬ ಇದು ಒಂದು ಜೇನು ಕುರುಬರು, ಬುಡಕಟ್ಟು ಜನಾಂಗದವರು.
ಕಳಿಸ್ರಿ ಅವಳು.
ಇಬ್ಬರೇ ಹೋಗಲ್ಲಿ ಫೋಟೋ ತೆಗಿತೀನಿ. ಏನು ಮಾಡಲ್ಲ.
ಏ, ಅದ್ ರಿಯಲ್ ಆನೆ ಅಲ್ಲ, ರಿಯಲ್ ಆನೆ ಅಲ್ಲ. ಚೇತನ ಬರ್ತಾಳೆ, ಹೋಗು. ಹೋಗ್ತೀಯಾ?
ಏ, ಯಾರು ಹಾಕಿ ನಾನು ಹಾಕಿನಪ್ಪ. ನನ್ನ ಮಗಳು ಏನು ಮಾಡಲ್ಲಮ್ಮ. ಅಲ್ಲಿ ದೊಡ್ಡವ್ರನ್ನ ಬಿಡಲ್ಲ.
ಫಸ್ಟ್ ಅವಳ ಬರ್ತಾಳೆ, ಆಮೇಲೆ ನೀವು ಹತ್ರಿ ಹೋಗ್ರಿ.
ಹೋಗು,
ಅವಳು ಫಸ್ಟ್ ಕಳಿಸ್ರಿ, ಆಮೇಲೆ ನೀವು ಹೋಗ್ರಿ.
ಖುಷಿ ಹೋದ್ಮೇಲೆ ನಾನು ಬರ್ತೀನಿ. ಖುಷಿನೇ ಧೈರ್ಯಶಾಲಿ. ವೆರಿ ಗುಡ್. ನೋಡ್ರಿ, ಬೇರೆ ಬೇರೆ ಪ್ರಕಾರ. ನೋಡ್ರಿ, ಒಳಗಡೆ ಒಳಗಡೆ ಒಳಗೆ ಬರ್ರಿ. ಹುಟ್ಟಿದೆಲ್ಲ ದುಡ್ಡು ಅವ್ರನ್ನೇನು ಮಾಡಲ್ಲ. ಒಳಗಡೆ ನಡಿ. ಇದು ಮನೆ, ಅವಾಗಿನ ಕಾಲದಾಗ ಹಿಂಗಿದ್ವು ಮನೆ. ಏ, ಇವ್ರೇ ರೊನಾಲ್ಡೋನ. ಹ್ಞೂ, ನಿಧಾನ ನಿಧಾನ. ಇಲ್ಲಿ ನೋಡಿ, ಇಲ್ಲಿ ಬಾಣ ಹೊಡಿತಾರ. ಓಯ್ ಪಾಪು, ಅಲ್ಲಿ ಹೋಗಂಗಿಲ್ಲ ಬಾ. ಅನ್ಬಾರ್ದು. ನೋಡಿ, ಇಲ್ಲಿ ಬಾಣ ಹೊಡಿತಾರ. ಬಾಣ ಬಿದ್ದಿದೆ ತಮ್ಮನ್ನ. ಅಲ್ಲ, ಗಲಾಟೆ ಮಾಡಿದ್ರೆ ಕಳಿಸ್ತಾರೆ.
ಗೊಂಡ ಜನ ಸಮುದಾಯದವರು.
ಹುಷಾರ್ ಬೇವ ಇಲ್ಲ.
ಗೊಂಬೆ ಹತ್ರ ಹೋಗ್ಬೇಡಿ ಸರ್, ಒಳಗಡೆ ಗೊಂಬೆ ಹತ್ರ ಹೋಗ್ಬೇಡಿ. ಟಿಕೆಟ್ ಎಲ್ಲ ಕಟ್ ಮಾಡಿದ್ರ
ಹಾ.
ಸರ್? ಮನೆ ಜೇನು ಕುರುಬರ ಮನೆ ಅಂತ ಸರ್. ಬನ್ನಿ ಬನ್ನಿ.
ಜೇನು ಕುರುಬ ಮೈಸೂರು, ಚಾಮರಾಜನಗರ, ಹಾಸನ, ಕೊಡಗು. ಅವ್ರ ಆನೆಯನ್ನು ಪಳಗಿಸ್ಕೊಂಡು ಆನೆ ಮೂವತ್ತನ್ನೇ ಜೇನು ಕುರುಬರು ಅಂತಾರೆ. ಹೋಗಿ ಸೊಂಟ ಮೇಲೆ ಕೂತ್ಕೊಂತಾರೆ, ತಗೊಂಡು ಮರದ ಮೇಲೆ ಬಿಡ್ತದೆ, ಅಲ್ಲಿ ಹೊಗೆ ಹಾಕೊಂಡು ಜೇನುತುಪ್ಪ ಎಲ್ಲ ಬಿಡ್ತದೆ. ಅವರು ಬೆಳಿಗ್ಗೆ ಹೊತ್ತು ಬೆಂಕಿ ಕೈಕೊಂಡು ಬೇಟೆ ಮಾಡೋಕ್ ಹೋಗ್ತಾರೆ, ಅದು ಬಳ್ಳು ನಾಯಿ ಅಂತ. ಕಾಡಲ್ಲೋಗಿ ಜಿಂಕೆ ಹಿಡ್ಕೊ ಬರ್ತದೆ, ಹಿಡ್ಕೊಂಬಂದ್ ಕೊಟ್ರೆ ಅರ್ಧ ಭಾಗ ನಾಯಿಗೆ ಹಾಕ್ತಾರೆ, ಅರ್ಧ ಭಾಗ ಬೆಂಕಿಲಿ ಸುಟ್ಕೊ ತಿಂತಾರೆ. ಅದಕ್ಕೆ ಬಳ್ಳು ನಾಯಿ ಅಂತ, ಬೇಟೆ ನಾಯಿ ಅಂತ ಕರೀತಾರೆ ಸರ್. ಇವರು ಹಾಡಿ ಮನೆ ಅಂತ ಎತ್ತರ ಮಣ್ಣು ಮನೆ ಕಟ್ಕೋತಾರೆ. ಮನೆ ರೋಡ್ ನೋಡ್ಬೇಕು, ರೋಡು ಮನೆ ನೋಡೋದಲ್ಲ, ರೋಡ್ಗಿಂತ ಎತ್ತರ ಮಾಡೋ ಮನೆ ಕಟ್ಟಿದ್ರೆ ಏಳಿಗೆ ಆಗುತ್ತೆ, ಅದಕ್ಕೋಸ್ಕರ ಹೈಟ್ ಮಾಡೋ ಮನೆ ಕಟ್ಕೋತಾರೆ. ಆ ಗೋಡೆಗೆಲ್ಲ ಒರಿಜಿನಲ್ ಬಿದಿರು ಬಾಂಬ್ ಹಾಕ್ತಾರೆ, ನಾವೆಲ್ಲ ಸಿಮೆಂಟ್ ಎಲ್ಲ ಮಾಡಿ ಪೇಂಟ್ ಮಾಡಿದ್ವಿ. ಅಡಿಗೆ ಮನೆ ಮತ್ತೆ ಸ್ಟೋರ್ ರೂಮ್, ಸೌದೆ ಅಡಿಗೆ ಮಾಡೋದಕ್ಕೆ ಆಗಿಲ್ಲ. ಹಿಂದೆ ಒಂದ್ ಮಣ್ಣಿನ ಮಡಿಕೆ ತುಂಬಾ ಭತ್ತ ಕೊಟ್ರೆ 2 ಮಡಿಕೆ 3 ಮಡಿಕೆ ಕೊಡ್ತಾ ಇದ್ರು. ರಾಗಿ ಕೊಟ್ರೆ ಮಡಿಕೆ ಕೊಡೋದು, ಭತ್ತ ಕೊಟ್ರೆ ಮಡಿಕೆ ಕೊಡೋದು, ದುಡ್ಡಿಲ್ಲ, ದವಸ ಧಾನ್ಯ ಕೊಟ್ರೆ ಸಾಕಾಗಿಂದೆ. ತಂಗಿ ಮನೇಲಿ ಇರ್ತಾರೆ, ಅಣ್ದಿರ್ 2 ವರ್ಷಕ್ಕೋ 3 ವರ್ಷಕ್ಕೋ ಬರ್ತಾರೆ ಸೈಕೋ ತುಳ್ಕೊ. ತಂಗಿ ನೋಡಕ್ಕೆ ಸ್ಕೂಟರ್ ಇಲ್ಲ, ಕಾರ್ ಇಲ್ಲ, ಮೊಬೈಲ್ ಇಲ್ಲ. ಸೈಕಲ್ ತಂದೆ ಹಾತೆ ನಿಲ್ಲಿಸ್ತಾರೆ. ತಂಗಿ ಚೊಮ್ಮಲ್ ನೀರ್ ತಗೊಂಡೋಗಿ ಕಾಲಕ್ಕೆ ನೀರ್ ಕೊಟ್ಟಿ ಬಗ್ಬಾಣ ತಲೆಗೊಡಿದೆ ಅಂತಾರೆ. ವಾಸ್ಕಾಲ್ ತುಂಡೆ ಇರ್ತದೆ, ನಿನಗೆ ತಲೆಗೊಡಿದ್ರೆ ನನಗೂ ನೋವಾಯ್ತು ಕಣ ಬಗ್ಬಾಣ ಅಂತಾರೆ ತಂಗಿ ಮನೆ ಒಳಗಡೆ. ಆ ಬಂದಿಡ್ಗೆ ಚೇರು ಟೇಬಲ್ ಕುತ್ಕೊಂಡ ಜಗಲಿ ಕಟ್ಟಿ ಮೇಲೆ ಅಂತ ಕೊಡ್ತಾರೆ. ಹಣ ಮುದ್ದೆ ಮಾಡಿದ್ರೆ ಊಟ ಮಾಡೋಣ ಅಂತಾರೆ. ಮಸೊಪ್ಪು ಬೆರ್ಸೊಪ್ಪಿಗೆ ಒಂದ್ ಮಸೊಪ್ಪು ಮಾಡಿ ಮುದ್ದೆ ಕೊಡ್ತಾರೆ, ಊಟ ಮಾಡ್ತಾರೆ. ಊಟ ಮಾಡಿದ್ದೆ ಅನ್ನ ಹಾಕವಂತಾರೆ. ಅನ್ನ ಇಲ್ಲ ಕಣ, ಹಬ್ಬ ಮಾಡಿದಾಗ ಅನ್ನ ಮಾಡ್ತೀವಿ, ಹಬ್ಬದಲ್ಲಿ ಮಾತ್ರ ರೈಸು, ಅಲ್ಲಿವರೆಗೂ ಮುದ್ದೆ. ಆಮೇಲೆ ಯಾರ ನೆಂಟರು ಬಂದಾಗ ಅನ್ನ ಮಾಡೋದು ಮೇಡಮ್ರೆ, ಅಲ್ಲಿವರೆಗೂ ರಾಗಿ ಮುದ್ದೆ ಸರ್. ಅಡ್ಗೋಡೆ ಮೇಲೆ ದೀಪ ಇಟ್ರೆ ಈ ಕಡೆ ಬೆಳಕು ಆ ಕಡೆ ಬೆಳಕು. ಆಗ ಪಟೇಲ್ ರೇತ್ ಬಂದ್ರೆ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಇತ್ತ ಹೇಳ್ದೆಲ್ಲ ಅತ್ತ ಹೇಳ್ದೆಲ್ಲ ಎರಡ್ ಕಡೆ ಹೇಳ್ಬೇಕನಿಗೆ ಒಂದ್ ಕಡೆ ಮಾತಾಡೋಂತ ಗಾದಿ. ಆ ಪಂಚಾಯತಿ ಕಟ್ಟೆ ಕೂತ್ಕೊಂಡ್ರೆ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಅಂತ ಹೇಳಿ. ಇವರೆಲ್ಲ ಆ ಕಡೆ ಈ ಕಡೆ ಎಲ್ಲ ಬೇಟೆ ಮಾಡಕ್ ಹೋಗ್ತಾರೆ, ಪಕ್ಷಿ ಬಡಿತಾರೆ, ಜಿಂಕೆ ಬಡಿತಾರೆ, ಕಾಡಲ್ಲಿ ಹಣ್ಣುಗಳು ತಿನ್ಕ ಜೀವನ ಮಾಡ್ತಾ ಇದ್ರು. ಇಲ್ಲಿ ದೈವಬನ, ಅಲ್ಲಿ ಯಾವುದೇ ಪ್ರಾಣಿಗಳು ಹೋದ್ರೆ ದೇವಸ್ಥಾನ ಹತ್ರ ಬೇಟೆ ಮಾಡೋಂಗಿಲ್ಲ, ಭೂತಾರಾಧನೆ ಮಾಡ್ತಾರೆ. ಅಲ್ಲಿ ಬಾಳೆ ತೋಟ, ಅಡಿಕೆ ತೋಟ, ತೆಂಗಿನ ಮರ ಕಟ್ಟಿದ್ರೆ ಕಳ್ಳಂಗ್ ಹೋಗಕ್ಕೆ ಭಯ. ಅಕಸ್ಮಾತ್ ಈ ಕಣ್ಣಾರೆ ತಪ್ಪಿಸ್ಬಿಟ್ಟೇನೆ ಕಳ್ಳ ಮರ್ಕತ್ತದ್ರೆ ಮರದಲ್ಲೇ ಇರ್ತಾರೆ. ತೋಟದ ಮಾಲೀಕ ಬಂದು ಅವ್ರಿಗೆ ಶಾಂತಿ ಮಾಡಿ ಮರದಲ್ಲಿ ಇದ್ದಂಗೆ ದಂಡ ಹಾಕಿ ಆಮೇಲೆ ಎತ್ಕೋತಾರೆ. ಭೂತಾರಾಧನೆ ಗೊಂಬೆಗಳು ಚಿಕ್ಕೋನೆ, ಹಸನಾಯಕ, ತಿಮ್ಮನಾಯಕ, ಬಬ್ಬರಿಯ, ಜೋಗಿ ಪುರುಷ, ನೀರ್ಸ್ನಾಯಕ ಅಂತ ಹೆಸರು ಕಟ್ಟಿರ್ತಾರೆ. ಅಲ್ಲಿ ಯಾವುದೇ ಪ್ರಾಣಿಗಳು ಬಂದ್ರೆ ದೇವಸ್ಥಾನ ಹತ್ರ ಬೇಟೆ ಮಾಡೋಂಗಿಲ್ಲ. ಇಲ್ಲಿ ಸೋಲಿಗರ ಮನೆ ಅಂತ ಬಿಳಿರಿಂಗ್ ಬೆಟ್ಟ, ಮಹದೇಶ್ವರ ಬೆಟ್ಟ ಆ ಕಡೆ ಕಂಡು ಬರ್ತಾರೆ. ಅವರು ಜೇನುತುಪ್ಪ ಬಿಚ್ಚಿ ಮಾರಾಟ ಮಾಡಿ ಜೀವನ ಮಾಡೋದು. ಈ ಮನೆ ಗೊಂಡ್ರ ಮನೆ ಅಂತ ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ತಾಲೂಕು, ಅಡಿಕೆ ತೋಟ, ಬಾಳೆ ತೋಟ ಹಾಕತ್ತಾರೆ, ಕೃಷಿ ವ್ಯವಸಾಯದ. ಫಸ್ಟ್ ಅವರು ತುಳಸಿ ಕಟ್ಟೆಗೆ ಪೂಜೆ ಮಾಡಿ ತಾರಸಿ ಗುಡಿಸಿ ಎಲ್ಲ ಅಡಿಗೆ ಮಾಡಿ ಖಾರ ಹರಿದು ಪಾಪ ಮುತ್ಕೊಂಡಿದ್ದು ರಾಗಿ ಬೀಸ್ತಾ ಇರ್ತಾರೆ. ಗಂಡು ಮಕ್ಳು ಡಕ್ಕೆ, ಹೆಣ್ಣು ಮಕ್ಳು ರಾಗಿ ಬೀಸೋದು. ಮನೆ ಮುಂದೆ ಕಣ ಮಾಡ್ಕೊಂಡು ಭತ್ತ ಬೆಳೀತಾರೆ. ಭತ್ತದ ಮುಡಿ, ಭತ್ತದ ಕಣಜ ಅಂತ ಭತ್ತನ ಸ್ಟೋರ್ ಮಾಡ್ತಾರೆ. ಒಂದ್ ವರ್ಷ 2 ವರ್ಷ ಇಟ್ಬಿಟ್ಟು 2 ವರ್ಷದ ಮೇಲೆ ಭತ್ತ ತಗೊಂಡ್ ಕುಡ್ಸ್ಕೊ ಊಟ ಮಾಡಿದ್ರೆ ಅನ್ನ ರುಚಿ ಇರ್ತದೆ, ಹಳೆ ಅಕ್ಕಿ ಇರ್ತದಲ್ಲ, ಊಟ ಮಾಡಿ ಚೆನ್ನಾಗಿರ್ತದೆ. ಅವರು ಸಿದ್ಧಿ ಜನಾಂಗ ಅಂತ ಸೌತ್ ಆಫ್ರಿಕಾ, ಕರ್ನಾಟಕದಲ್ಲಿ ಸಿರಸಿ, ಸಿದ್ದಾಪುರ, ದಾಂಡೇಲಿ ಕಡೆ ಎಲ್ಲ ಇದ್ದಾರೆ. ಆಗ ಬ್ರಿಟಿಷ್ನವ್ರು ಕರ್ಕೊಂಬಂದ್ರು ಕೆಲ್ಸಕ್ಕೋಸ್ಕರ. ಬ್ರಿಟಿಷ್ನವ್ರು ಹೋದ್ರು, ಅವ್ರು ಇಲ್ಲೇ ಉಳ್ಕೊಂಡು ಯಲ್ಲಾಪುರ, ದಾಂಡೇಲಿ ಕಡೆ ಎಲ್ಲ. ಅದು ಹಂಚಿನ ಮನೆ, ಗೌಳಿಗರ ಮನೆ. ಅವರು ಗೋವಾ, ಮಹಾರಾಷ್ಟ್ರ ವಲಸೆ ಬಂದವರು. ಶಿವಮೊಗ್ಗ, ಶಿಕಾರಿಪುರ, ಭದ್ರಾವತಿ ಇದ್ದಾರೆ. ಅವರು ಎಮ್ಮೆಗಳು ಸಾಕೊಂಡು ಮೊಸರು, ಮಜ್ಜಿಗೆ, ಬೆಣ್ಣೆಯನ್ನು ಮಾರಾಟ ಮಾಡಿ ಜೀವನ ಮಾಡೋದು. ಕಾಡಲ್ಲಿ ಎಮ್ಮೆ ಮೇಯಿಸ್ತಾ ಇರ್ತಾರೆ, ಎಮ್ಮೆ ಹಾಲು ಕರಿತಿರ್ತಾರೆ, ಮೊಸರು ಕಡಿದು, ಕೂಸು ಮರಿ ಮಾಡೋದು, ಪಾತ್ರೆ ಬೆಳಗೋದು. ಆ ಮೇಲ್ಗಡೆ ಮನೆ ಹಾಲಕ್ಕಿಯರ್ ಮನೆ, ಸುಕ್ರೀಂ ಬೊಮ್ಮೆಗೌಡ ಇದ್ದಾರಲ್ಲ ಅವ್ರ ಮನೆ.
ಅವರು ಮದುವೆಗೆ ಮುಂಚೆಗೆ 1 ಕೆಜಿ ಮಣಿ ಹಾಕೊಂಡಿರ್ತಾರೆ. ಮದುವೆ ಆದ್ಮೇಲೆ 3-3 ಕೆಜಿ ಕರಿ ಮಣಿ ಹಾಕೊಂಡು ಮಡ್ರೆ ಹಿಂಗ್ ಕರೀತಾರೆ. ಉಯ್ಯ ಉಯ್ಯ ಮಡ್ರೆ, ಯಾವ ಹಿಂಗ್ ಕಟ್ಟಿದ ನೀರಿಲ್ಲ, ಉಯ್ಯಪ್ಪ ಮಡಿತ ಹಾಡು ಹೇಳಿದ್ರೆ ಮಳೆ ಬರ್ತಾ ಇತ್ತು. ಅವ್ರಿಗೆ ಸರ್ಕಾರ ಗುರ್ತದೆ ಪದ್ಮಶ್ರೀ ಒಡ ಬಂದಿದೆ. 2006ರಲ್ಲಿ ಪದ್ಮಶ್ರೀ, 96 ರಾಷ್ಟ್ರಪತಿ ಒಡಲು ಬಂದಿದೆ.
ಏ ಚಿನ್ಮಯ್.
ಸೌದೆ ವ್ಯಾಪಾರ ಮತ್ತೆ ಮೀನು ವ್ಯಾಪಾರ ಮಾಡ್ತಾರೆ. ಕುಣಿಬೆ ಅಂದ್ರೆ ಮಲ್ನಾಡ್ ಕಡೆ ಕಂಡು ಬರ್ತಾರೆ. ಬುಟ್ಟಿ ಹಿಡಿತಾರೆ, ಹಗ್ಗ ಹಿಡಿಯೋದು, ತರಕಾರಿ ವ್ಯಾಪಾರ ಮಾಡೋದು. ಇನ್ನೊಂದು ಕುಡಿಯರ ಮನೆ ಅಂದ್ರೆ ಎಂಡ, ಈಚಿಲ ಎಂಡ ಮತ್ತೆ ಎಂಡ ಬರ್ತದೆ. ಆ ಸೂರ್ಯ ಹುಡುಕು ಮತ್ತೆ ಎಂಡ ಬಿಚ್ಚಿ ಮಾರಾಟ ಮಾಡಿ ಜೀವನ ಮಾಡೋದು. ಮಲೆನಾಡು, ಮಡಿಕೇರಿ, ಕೊಡಗು. ಇಳಿಗಿರಿ ಮನೆ ಅಂತ ಬೆಟ್ಟದ ಸೈಡ್ ತೋಡೆ ಹಿಡಿತಾರೆ ಮತ್ತೆ ಒಡೆ ಹಿಡ್ಕೊಂಡು ಜೀವನ ಮಾಡ್ತಾರೆ. ಆ ಬೆಟ್ಟದ ಗುಹೆ ಒಳಗಡೆ ವಾಸ ಮಾಡ್ಕೊಂಡೆ ಮನೆ ಒಳಗಡೆ ಇರದ ಇಲಿ ಅಂತಾರೆ, ಗದ್ದೆ ಒಳಗಡೆ ಇರದ ತೋಡ ಅಂತ ಕರೀತಾರೆ. ಅದು ಕಾಡು ಜುಂಜಪ್ಪ ಅಂತ ಮಹದೇಶ್ವರ ಬೆಟ್ಟ, ಚಿಕ್ಕಲ್ಲೂರು, ಮಳವಳ್ಳಿ, ಕೊಳ್ಳೇಗಾಲ ಕಡೆ ಎಲ್ಲ ಕಂಡು ಬರ್ತಾರೆ. ಇಲ್ಲಿ ಅತ್ತೆ ಮನೆಗೆ ಇರ್ತಾರೆ, ಮೊಮ್ಮಗನ ಮನ್ಸ್ಕೊಂಡು ಸೊಸೆದಿರ್ ರಾಗಿ ಬೀಸ್ತಾ ಇರ್ತಾರೆ. ಇವಾಗ ಸೊಸೆದಿರ್ ಮನೆ ಕೊಳ್ದು ಅತ್ತೆ ರಾಗಿ ಬೀಸೋದು. ಈ ಸ್ನಾನ ಮನೆ, ಬಾತ್ರೂಮ್ ಎಲ್ಲ ಹೊರಗಡೆ ಇರ್ತದೆ ಸರ್. ಹಾಗೆಲ್ಲ ಸೇದು ಬಾವಿ, ಬಾವಿಯಿಂದ ನೀರು ಹೊತ್ಕೊ ಬರ್ತಾ ಇರ್ತಾರೆ. ಇದು ಮನೆ ಕವಲ್ಕಾಯಿ ನಾಯಿ, ಅದು ಬೇಟೆ ನಾಯಿ ಅಂತ. ಈ ಸ್ನಾನ ಮನೆ, ಬಾತ್ರೂಮ್ ಎಲ್ಲ ಹೊರಗಡೆ ಇರ್ತದೆ. ಬಾಬುಗೆ ಸ್ನಾನ ಮಾಡ್ತಾರೆ ನೋಡೋರು. ಮನೆ ಮುಂದೆ ಕೋಳಿನ ಸಾಕಿರ್ತಾರೆ ಸರ್. 150-200 ಕೋಳಿ ಇರ್ತವೆ. ಅತ್ತೆ ಏನಾರು ಅಳಿದರ ಬಂದ್ರೆ ಇರ್ಮಗ ಒಂದ್ ಕೋಳಿ ಕೊಯ್ಯುವ ಅಂತ ಕರೀಬೇಕು. ನಾಲ್ಕು ಕಂಬದ ತೊಟ್ಟಿ ಮನೆ ಇದೆ ಮೇಡಮ್. ಅವ್ರು ಒಳಗೆ ತೆಗಿಯುವಂಗಿಲ್ಲ, ಕ್ಯಾಮ್ರಾ ಇರ್ತದೆ.
ಹೌದು. ಹಾಂ.
ನಾಲ್ಕು ಕಂಬದ ತೊಟ್ಟಿ ಮನೆ ಅಂತ ಹಳ್ಳಿಗಳಲ್ಲಿ ಯಾವ ತರ ಇತ್ತು ಅಂತ ಅದನ್ನ ತೋರಿಸ್ತಿದ್ದೆ ಬನ್ನಿ. ಹಾಗೆಲ್ಲ ಓಪನ್ ಕಿಚನ್ ಅಡಿಗೆ ಮನೆ ಮೋಟ್ಕೊಡೆ ಅಂತ ಕರೀತಾರೆ ಸರ್. ಯಾರೇ ನೆಂಟರು ಬಂದ್ರೆ ಅಡಿಗೆ ಮನೆ ನೋಡ್ಬೇಕಂತ ಮೇಡಮ್. ಇಲ್ಲಿಂದ ಏನಕ್ಕ ಮಾಡ್ತಾ ಇದೆ, ಅನ್ನ ಮಾಡ್ತಾ, ಸಾಂಬಾರ್ ಮಾಡ್ತಾ, ಮುದ್ದೆ ಮಾಡ್ತಾ ಕೇಳೋದಕ್ಕೆ ಓಪನ್ ಕಿಚನ್ ಅಡಿಗೆ ಮನೆಗೆ ಮೋಟ್ಕೊಡೆ ಅಂತಾರೆ. ರೂಮ್ಗೆ ಹಟ್ಟುಕೊಡೆ ಅಂತ ಕರೀತಾರೆ. ಆಗ ಹಳ್ಳಿಗಳಲ್ಲಿ ಅಡ್ಗೋಡೆಗಳಲ್ಲಿ ಒಂದು ದೀಪ ಇಟ್ಟರೆ ಈ ಕಡೆ ಬೆಳಕು, ಆ ಕಡೆ ಬೆಳಕು.
ರಕ್ತ ಸ್ವಲ್ಪ ಬಂದೈತಿ.
ಈಗ ಅಡ್ಗೋಡೆಗಳಲ್ಲಿ ದೀಪ ಇಟ್ಟರೆ ಎಷ್ಟೇ ಹೇಳ್ತಿಲ್ಲ, ಅತ್ತೆ ಹೇಳ್ತಿಲ್ಲ,
ಎಲ್ಲ ಸ್ವಲ್ಪ
ಇದೆಲ್ಲ ಸಗಣಿ ಆಗತ್ತ ನಾಲ್ಕು ತೊಟ್ಟಿ ಮನೆ ಅಂತ. ಇವೆಲ್ಲ ಮುಸ್ಲಿಂ ಫ್ಯಾಮಿಲಿ ಇರ್ತದೆ ನೋಡಿ, ಎಷ್ಟು ಹೇಳ್ತಾರೆ ಇಲ್ಲಿ ಮಾಡ್ಕೊಂಡು ರಾಗಿ
ಅಲ್ಲಿ ಇದು ಮಾಡಿದಕ್ಕೆ ಇಲ್ಲೆಲ್ಲ ಅಲರ್ಟ್ ಆಗ್ಬಿಟ್ಟದೆ.
ಹ್ಮ್.
ಎಲ್ಲ ಅವರು ಕ್ಲೀನ್ ಎಲ್ಲ ಅದು ಇದು. ಓಡಾಡ್ಬಿಡೋದು ಹಂಗೆ ಇಟ್ಕೊಂಡು. ಬೇಗ ಕಟ್ಲೇನು ಬೇಗ.
ಇದು ರಿಯಲ್
ಕಾಡುಗೊಲ್ಲರದಿದು. ಇರುಳಿಗರು ಮೂಲತಃ ಬೆಟ್ಟಗಳ ಗುಹೆಯಲ್ಲಿ ವಾಸವಿದ್ದವರು ಎಂದು ಹೇಳುತ್ತಾರೆ ಇವರನ್ನ. ಇಲಿ ಹಿಡಿಯೋದೇ ಇವರ ಮತ್ತು ಮುಖ್ಯವಾದಂಥ ಒಂದು ಮೂಲ ಕಸುಬು.
ಏನಾಯ್ತು?
ಏನಿಲ್ಲ, ಅವ್ರದ್ದು ಮನೆ ಇದು. ಆ ಜನಾಂಗದವ್ರದ್ದು, ಇರುಳಿಗ ಜನಾಂಗದವ್ರ ಮನೆ. ಇಲಿ ಹಿಡಿತಾ ಇದೆ, ಇಲಿ ಹಿಡಿದೇ ಅವ್ರ ಜೀವನ, ಅದೇ ಅವ್ರದ್ದು ಕಸುಬು.
ಇವ್ರು ಯಾರು ಬರ್ಲೇ ಇಲ್ಲ ನೋಡಿ.
ಅಲ್ಲೇ ಬರ್ಲಿಲ್ವಾ ಅವ್ರು ನೋಡಕ್ಕೆ? ಮಲೆ ಮಹದೇಶ್ವರ ದೇವಸ್ಥಾನ.
ಇಲ್ಲೊಂದಿದೆ, ಭಾಳ ಜನಾಂಗ. ಕುಡಿಯರು, ಮಲೆ ಕುಡಿಯರು ಜನಾಂಗದವರು. ಕುಣಬಿ ಜನಾಂಗದವರು ಇವರು. ಹಾಲಕ್ಕಿ ಒಕ್ಕಲಿಗರು.
ಇದು ಕೈತ ಹುಡುಗರಿಗೆ ಸ್ಕೂಲ್ ಮೊಬೈಲ್ ಇಟ್ಕೊಂಡು ಯೂಟ್ಯೂಬ್ ಕಂಟೆಂಟ್ ಇರ್ತೈತಿ.
ಗೌಳಿಗ ಸಮಾಜದವರು ಇವರು.
ನೋಡ್ಬೇಕು, ಹುಡುಗರಿಗೆ ತೋರಿಸ್ಬೇಕು.
ಗೌಳಿಗ ಸಮುದಾಯದಲ್ಲಿ ಪ್ರಮುಖರಾದಂಥವರು. ಉತ್ತರ ಕನ್ನಡದ ಅರೆಮಲೆನಾಡಿನ ಪ್ರದೇಶದಲ್ಲಿ ಗೌಳಿಗರು ವಾಸಿಸುವುದು ಹೆಚ್ಚು. ಗೌಳಿಗರು ಅಂತಂದ್ರೆ ಇಂಗ್ಲಿಷಲ್ಲಿ ಮಿಲ್ಕ್ ಮ್ಯಾನ್ ಅಂತ ಕರೀತಾರಲ್ಲ, ಹಾಗೆ ಇವರು ಗೌಳಿಗರು.
ಈ ಬುಡಕಟ್ಟು ಜನಾಂಗದವರನ್ನ ಪರಿಚಯಿಸ್ಬೇಕಂತ ಇದ್ರೆ ಖಂಡಿತ ಇಲ್ಲೊಂದ್ಸರಿ ಕರ್ಕೊಂಬಂದು ಮಕ್ಕಳನ್ನ ಪರಿಚಯಿಸ್ಬೋದು. ತುಂಬಾ ಉತ್ತಮವಾದಂಥ ಒಂದು ಸ್ಥಳ. ತುಂಬಾ ಚೆನ್ನಾಗಿ ಚಿತ್ರಣವನ್ನ ಮಾಡಿದ್ದಾರೆ. ಧನ್ಯವಾದಗಳು.